ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ತುಂಬ ಖುಷಿಯಾಗುತ್ತೆ. ಇಲ್ಲಿ ಒಂದು ತೋಟದಲ್ಲಿ ಒಂದು ಗೊಬ್ಬರ ಕೊಟ್ಟಿರುವಂಥ ನಾವು ಸ್ವದೇಶಿ ಗೊಬ್ಬರ, ಆ ಗೊಬ್ಬರದಿಂದ ಒಂದು ಅದ್ಭುತ ಕ್ರಿಯೇಟ್ ಆಗಿದೆ. ಅದನ್ನು ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಸರ್?
ಸದಾಶಿವ ಅಂತ.
ಸದಾಶಿವ ಅಂತ. ಇದು ಯಾವ ಊರು?
ಇದು ಬೆಳ್ತಂಗಡಿ ತಾಲೂಕು ತೆಂಕಕಾರಂದೂರು ಗ್ರಾಮ, ಕೋಟಿಕಟ್ಟೆ ಮನೆ.
ಓಕೆ, ತಮ್ಮ ಹೆಸರು ಸರ್?
ಕಂಡು.
ಸದಾಶಿವ ಅಂದರೆ.
ಹಾಂ.
ಈಗ ಇದು ಎಷ್ಟು ವರ್ಷದ ಗಿಡ ಸರ್ ಇದು?
ಇದು 4 ವರ್ಷದ ಗಿಡ.
4 ವರ್ಷದ. ಈ ಗಿಡದಲ್ಲಿ ಏನೆಲ್ಲ ಸಮಸ್ಯೆ ಇತ್ತು?
ಸಮಸ್ಯೆ ತುಂಬ ಇತ್ತು ಸರ್. ಇದು ಕುರುಂಟು ಸಿರಿ, ಮುಂಡು ಸಿರಿ, ಮತ್ತು ಹಳದಿ ರೋಗ, ಎಲೆ ಚುಕ್ಕಿ ರೋಗ, ಮತ್ತು ಇನ್ನೊಂದು ಎಲ್ಲ ಕಾಂಡಗಳನ್ನು ಹೊಟ್ಟೆ ಮಾಡುವಂಥ ಒಂದು ಹುಳ, ಗೋಂದು ಬರುವುದು.
ಹಾಂ, ಕುಂಟು. ಹಾಂ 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 ಹಾಂ. ನೀವು ಹಾಕಿ ಗೊಬ್ಬರ ಹಾಕಿ ಎಷ್ಟು ಸಮಯ ಆಗಿದೆ ಸರ್?
ಅದು ಈಗ ಗೊಬ್ಬರ ಹಾಕಿ 17 ದಿವಸ ಆಯಿತು ಸರ್.
17 ದಿವಸ. ಫಸ್ಟ್ ಸ್ಟಾರ್ಟ್ ಮಾಡಿ 17 ದಿವಸ.
ಸ್ಟಾರ್ಟ್ ಮಾಡಿ. ಹಾಂ,
17 ದಿನದಲ್ಲಿ ನಿಮಗೆ ಏನೆಲ್ಲ ರಿಸಲ್ಟ್ ಬಂದಿದೆ?
17 ದಿವಸದಲ್ಲಿ ತುಂಬ ಒಳ್ಳೆಯದು ರಿಸಲ್ಟ್ ಬಂತೆ ಸರ್.
ಹಾಂ ನೋಡು.
ಇದು ಇದರದ್ದು ಒಂದು ಇಂಥ ಗಿಡ ಇದ್ದದ್ದು ಹೀಗೆ ಬಂದಿದೆ.
ಹಾಂ ಹಾಂ,
ಇಲ್ಲಿ ಒಂದು ಗಿಡ ಅಂತ
ಹೌದು ನೋಡಿ, ಇದು ರೋಗ ಬಂದಿದೆ ನೋಡಿ. ಇದು ನೋಡುವ ನೋಡಿ, ಇದು ಇಲ್ಲಿ ಎಲೆ ನೋಡಿ ಸಣ್ಣದಿದೆ, ಇಲ್ಲಿ ರೋಗದ ಎಲೆ ಇದೆ ನೋಡುವಾಗ ಈ ಸಣ್ಣದು ನೋಡಿ.
ರೋಗ ಬಂದ. ಹೌದು ಹೌದು
ಎಲೆಯಿಂದ ಎಲೆಗೆ ದೊಡ್ಡದಾದರೆ ಅದು ಬರ್ತಾ ಇದೆ ಗಿಡ ಅಂತ, ಎಲೆಯಿಂದ ಎಲೆ ಸಣ್ಣದಾದರೆ ರೋಗ ಬರ್ತಾ ಇದೆ ಅಂತ. ಈಗ ನಾವು ಹೇಳೋದೇನಂತಂದರೆ ನೋಡಿ, ಇದೊಂದು ಗಿಡ, ಇದು ರೋಗದ ಹಿಂಗಾರ ನೋಡಿ ಎಷ್ಟು ರೋಗ ಇದೆ ಇದರೊಳಗೆ ಎಲೆಯಲ್ಲಿ. ನಾವು ಕೊಟ್ಟ ಮೇಲೆ ಇಮ್ಮಿಡಿಯೇಟಾಗಿ ಆಕ್ಷನ್ ಆಗಿರೋದು.
ಹೌದು.
ಅವರು 17 ದಿನದಲ್ಲಿ ಎಲೆ ಓಪನ್ ಆಗ್ತಾ ಉಂಟು
ಇದು ಗಿಡಗಳದ್ದು ಒಳ್ಳೆಯದು.
ನೋಡ್ಬೋದು. ನೋಡಿ, ಮೊದಲ ಎಲೆ ಇದು, ನೆಕ್ಸ್ಟ್ ಇಮ್ಮಿಡಿಯೇಟ್ ಈ ಎಲೆ ನೋಡಿ ಸಣ್ಣದು. ಈಗ ಗೊಬ್ಬರ ಕೊಟ್ಟ ಮೇಲೆ ನೋಡಿ, ಗೊಬ್ಬರ ಕೊಟ್ಟ ಮೇಲೆ ಈ ಎಲೆ ಎಷ್ಟು ದೊಡ್ಡದಾಗಿದೆ. ಇದೇನು ಅನಿಸುತ್ತೆ ಸರ್ ನಿಮಗೆ?
ನಮಗೆ ಭಾರಿ ಖುಷಿ ಆಗ್ತಾ ಉಂಟು ಸರ್.
ಇದೇನು ನೋಡಿ, ಈ ಎಲೆ ಹೀಗೆ ಉಂಟು, ಸಡನ್ನಾಗಿ ಹೀಗೆ ಬಂದಿರೋ 17 ದಿನದಲ್ಲಿ
ಹಾಂ, ಹೌದು,
ಏನು ಅನಿಸುತ್ತೆ?
ಒಳ್ಳೆ ಖುಷಿ ಆಗ್ತಾ ಉಂಟು.
ಈಗ ನಾನು ಹೇಳೋದೇನಂದ್ರೆ ಸರ್, ಈಗ ಇದು ಬರ್ತಾ ಇದೆ ಅಂದರೆ ನಾವು ಕೊಡುವ ಗೊಬ್ಬರ ಅದು ಗೊಬ್ಬರ ಅಲ್ಲ, ನಾವು ಕೊಡೋದು ಏನಂದರೆ ಬ್ಲ್ಯಾಕೇಜನ್ನು ಓಪನ್ ಮಾಡೋದು, ಅದು ಒಂದು ತಂತ್ರಜ್ಞಾನ.
ಇನ್ನೂ. ಹಾಂ, ಹೌದು ಹೌದು
ಈ ಬ್ಲ್ಯಾಕೇಜ್ ಓಪನ್ ಮಾಡಿದಾಗ ನಿಮ್ಮ ಮಣ್ಣಲ್ಲಿರುವ ಸತ್ವವನ್ನು ಅದು ತೋರಿಸ್ತಾ ಇರೋದು ಅಷ್ಟೇ.
ಹೌದು
ಮಣ್ಣಲ್ಲಿ ಎಲ್ಲ ಉಂಟು, ಹೊರಗಡೆಯಿಂದ ಏನು ಬೇಕು ಅಂತಿಲ್ಲ, ಪ್ರಕೃತಿಯಲ್ಲಿ ತಗೋಬೇಕು.
ಹೌದು
ದೇಶೀಯ ಈಗ ಆಕಳುಗಳಲ್ಲಿ ನಾವು ತಗೋಬೇಕು, ನಮ್ಮ ದೇಶೀಯ ಆಕಳುಗಳಲ್ಲಿ ತಗೊಳ್ಬೇಕು. ಇದು ಬ್ಲ್ಯಾಕೇಜ್ ಓಪನ್ ಮಾಡಿ ಪೋಷಕಾಂಶವನ್ನು ಕೊಡೋದು ಎಷ್ಟು 5 ml ಅಷ್ಟೇ ಕೊಡೋದು.
ಹೌದು
ನಿಜವಾಗಿ ಇರೋದು ನಿಮ್ಮ ಮಣ್ಣದು, ನಿಮ್ಮ ಮಣ್ಣದ್ದು ಸತ್ವ ತೋರಿಸೋದು.
ಹೌದು ಹೌದು.
ಹಾಂ, ಇದೇನು ಅನ್ಸುತ್ತೆ ಸರ್? ನೋಡಿ, ಈ ಎಲೆ ಸಣ್ಣದಿದೆ, ಆ ಕಡೆದು ಸಣ್ಣದಿದೆ, ಈ ಎಲೆ ಆ್ಯಕ್ಷನ್ ಆಗಿ ದೊಡ್ಡದು ಬಂದಿದೆ.
ಇಲ್ಲಿ ದೊಡ್ಡದಾಗಿ ಬಂದಿದೆ. ಅಲ್ಲಿ ಇಲ್ಲಿ ತುಂಬ ಇತ್ತು.
ಹೌದು. ಹಾಂ
ತುಂಬ ಅಂದರೆ ತುಂಬ, ಒಂದು 600 ಗಿಡದಲ್ಲಿ ಒಂದು ಕಡಿಮೆ ಅಂದರೆ ಒಂದು 50 ಗಿಡ ರೋಗದ್ದಿರುವುದು, ಮೊಂಡು ಸಿರಿ ಹೀಗೆ ಇರೋದು.
ಹಾಂ ಹಾಂ, ರೋಗದ್ದೇ. ಹ್ಞೂ ಹ್ಞೂ, ಅದು ಈಗ ಓಪನ್ ಆಗ್ತಾಯಿದೆ ನೋಡಿ.
ಆದರೆ ಓಪನ್ ಆಗ್ತಾ ಉಂಟು ಈಗ.
ಇದು ಈ ಎಲೆ ಚುಕ್ಕಿ ರೋಗ ಜೊತೆಯಲ್ಲಿ ನೋಡಿ ಸಣ್ಣದಿದೆ, ಇದು ದೊಡ್ಡದು ಬಂದಿದೆ. ಇದು ಇಲ್ಲೇನು ಸೈಜ್ ನೋಡೋ ಗೊತ್ತಾಗುತ್ತೆ. ಹಾಂ, ಒಂದು ನಿಮಿಷ ಸರ್.
ಇದು
ಹಾಂ ಸರ್, ಈ ಗಿಡದ ಏನಿತ್ತು ಸರ್ ಸ್ಟೋರಿ?
ಇದು ತೂತು ಮಾಡಿ ಇದರಲ್ಲಿ ಗೋಂದಿನ ಹಾಗೆ ಬರ್ತಾಯಿತ್ತು, ತುಂಬ ಬರ್ತಾಯಿತ್ತು ಸಿಕ್ಕಾಪಟ್ಟೆ.
ಹಾಂ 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 ಹಾಂ, ಸಿಕ್ಕಾಪಟ್ಟೆ. ಹಾಂ
ಆದರೆ ಅದನ್ನು ಹಾಕಿದ ಮೇಲೆ ಸ್ವಲ್ಪ ಇದು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಕಾಣ್ತದೆ.
ಹಾಂ, ಮುಂಚೆ ಏನಾಗಿತ್ತು ಗಿಡ ಎಲ್ಲ?
ಎಲ್ಲ ಹಳದಿಯಾಗಿತ್ತು, ಅದು ಹಳದಿಯಾಗಿತ್ತು, ಎಲ್ಲ ಹಳದಿಯಾಗಿತ್ತು.
ಓಹೋ ಹೋ,
ನಾನು ಹೋಗ್ತಾ
ಮುಂಚೆ ಈ ಒಳಗಿನ ಗರಿ ಗ್ರೀನರಿ ಬಂದಿದೆ.
ಹೌದು, ಸಾಯುವ ಸ್ಥಿತಿಯಲ್ಲಿ ಇತ್ತಿದು.
ಓಹೋ ಹೋ.
ಹಾಂ, ಒಳ್ಳೆ ಗಿಡ ಇದು, ಆದರೆ ಸಾಯುವ ಸ್ಥಿತಿಯಲ್ಲಿತ್ತು.
ಹಾಂ,
ಈಗ ನೋಡಿದರೆ
ನೋಡಿ ಇಲ್ಲೂ ಅಷ್ಟೇ ಗೋಂದು ಬರ್ತಾ ಇದು, ಹಿಂಗೆ ಬರ್ತಾನೇ ಇತ್ತಾ ಇದು ಗೋಂದು.
ಬರ್ತಾ ಇತ್ತು. ನಾನು ದಿನ ನಿತ್ಯ ತೆಗ್ತಾ ಇದ್ದೆ, ಈಗ ನಿಂತಿದೆ ನೋಡಿ.
ಹ್ಞೂ ಹಾಂ, ಸೂಪರ್.
ಇದು ಅಲ್ಲಿಗೆ ಬ್ಲಾಕ್ ಆಗಿದೆ.
ಎಷ್ಟು ದಿನದಲ್ಲಿ ನಿಂತಿರೋದು ಇದು?
15 ದಿವಸದಲ್ಲಿ ಬರ್ತಾನೆ ಇತ್ತು.
ಅದನ್ನ ಬರ್ತಾನೇ ಇತ್ತದು. ಈಗ ನಿಮ್ಗೆ ಏನು ಅನಿಸುತ್ತೆ ಸರ್ ಇದು
ಈಗ ಖುಷಿ ಆಗ್ತಾ ಉಂಟು ಸರ್, ಒಳ್ಳೆ ಅದಕ್ಕೆ ಬೇಕಾದಂಥ ಗೊಬ್ಬರ ಸಿಕ್ಕಿದೆ ಅಂತ.
ಸಿಕ್ಕಿದೆ ಅಂತ?
ಹಾಂ, ರೋಗ ನಿರೋಧಕ.
ಓಕೆ, ಇದು ಮಣ್ಣು ಸತ್ವ ನಂಬರ್ 1 ಮಣ್ಣು ಇದು.
ಹೌದು
ನಾವು ಏನಂದರೆ ಒಂದು ಸಣ್ಣ ಪೋಷಕಾಂಶವನ್ನು ಕೊಡೋದು. ಪೋಷಕಾಂಶ ಅದಕ್ಕೆ ಸಿಕ್ಕದೇ ಇರೋ ಪೋಷಕಾಂಶ ಸಿಗುತ್ತೆ, ಆಗ ಆಟೋಮೆಟಿಕ್ ತನ್ನನ್ನು ತಾನೇ ಗಿಡನೇ ಗುಣ ಮಾಡ್ಕೊಳ್ತದೆ.
ಹೌದು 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 ಹೌದು.
ಅದೇ ಸತ್ಯ. ನೋಡಿ ಇದೊಂದು ಈ ಗಿಡ ನೋಡಿ, ಈಗ ಸುಳಿ ರೋಗದ್ದು ಈ ಎಲೆ ನೋಡಿ ಹೀಗೆ ಉಂಟು, ಸಣ್ಣ ಎಲೆ. ಈ ಸಣ್ಣ ಎಲೆ ಆದಾಗ ಭಯ ಶುರು ಆಗುತ್ತೆ ನೋಡಿ. ಈಗ ಅದ್ರದ್ದು ಇದೇನು ಹೇಳ್ತೀರಿ, ಇದನ್ನ ಬಗ್ಗೆ ಏನು ಹೇಳಕ್ಕೆ ಹೇಳ್ತೀರಿ?
ಇದು ಈಗ ನೋಡಿ ಚಿಕ್ಕದಿತ್ತು ಹಾಕುವಾಗ, ಇಲ್ಲಿತ್ತು ಹೀಗಿತ್ತು, ಮತ್ತೆ ನೋಡಿ ಹೀಗೆ ಬಂತು ನೋಡಿ.
ಹಾಂ ಹಾಂ, ಸಣ್ಣದು
ಈಗ ಇನ್ನೊಂದು ಬರೋದು ಅಲ್ಲಿ ದೊಡ್ಡ ದೊಡ್ಡದು ಬರ್ತಾ ಹೈಟ್ ಆಗಿ ಬರ್ತಾ.
ನೋಡಿ, ಕೆಳಗಿಂದ ಬಂದಿರೋದು ದೊಡ್ಡದು ಬಂದ್ಬಿಡ್ತು, ಹೈಟ್ ಆಗಿದೆ. ಹೈಟ್ ಆದರೆ ಎಲೆ ಸಹ ದೊಡ್ಡದಾಗ್ತದೆ ಅಂತ.
ಹೌದು,
ಓಕೆ, ಸೂಪರ್ ಸರ್. ನೋಡಿ ಇದು ಈ ಎಲೆ, ಅದು ಬಿಡಿ ನೋಡುವ, ಕೈ ಬಿಡಿ. ಹಳೆ ಎಲೆ ಈಗುಂಟು ನೋಡಿ ಹೀಗೆ. ಈ ಗಿಡ ನೋಡುವಾಗ ನಿಮಗೆ ಹೇಗೆ ಆಗ್ತಿತ್ತು ಮನಸ್ಸಿಗೆ ಮುಂಚೆ?
ಇದು ನಾನು ಇಲ್ಲೇ ಬೇರೆ ನಡುವುದಂತ ಲೆಕ್ಕ ಹಾಕಿದ್ದು, ನಾನು ಬೇರೆ ನಡಬೇಕಾದ್ರೆ ಈಗ ಒಳ್ಳೆ ಬಂದಿದ್ದಲ್ಲ ಸರ್.
ಓ, ಬೇರೆ ನೆಡಬೇಕು ಅಂತ. ಈಗ ಏನನ್ಸುತ್ತೆ ನೋಡಿ. ನೋಡಿ ಈಗ ಎಷ್ಟು ವರ್ಷ, 4 ವರ್ಷ ಉಳಿತಲ್ಲ ನಮಗೆ.
ಹೌದು
ಮತ್ತು ಕೆಲವರೆಲ್ಲ ಹೇಳ್ತಾರೆ ರಾಸಾಯನಿಕದ ಬಗ್ಗೆ, ನಾನು ಹೇಳ್ತಿರ್ತೀನಿ, ನಾವು ರಾಸಾಯನಿಕದ ವಿರೋಧಿ ಅಲ್ಲ. ಇದು ಸರ್ಕಾರ ಏನಾಗಿದೆ, ರಾಸಾಯನಿಕ ಕೊಟ್ಟಿದೆ, ಅದು ಸರ್ಕಾರ ಕೊಟ್ಟಿರೋದು ಕರೆಕ್ಟು. ಏನು ವೈಜ್ಞಾನಿಕ ಪದ್ಧತಿಯಲ್ಲಿ ಬಳಸಿ ಸ್ವಲ್ಪ ಸ್ವಲ್ಪ ಸ್ವಲ್ಪ. ರೈತರು ಕೆಲವರಿಗೆ ಗೊತ್ತಿಲ್ಲದೆ, ಅವರು ತಪ್ಪು ಅಂತಲೇ ಹೇಳೋಕ್ಕಲ್ಲ, ಗೊತ್ತಿಲ್ಲದೆ ಅವೈಜ್ಞಾನಿಕ ಪದ್ಧತಿಯಲ್ಲಿ 400 ಗ್ರಾಮು 300 ಗ್ರಾಮ್ ಕೊಡ್ತಾರೆ. ಅದು ಸಿಕ್ಕಾಪಟ್ಟೆ ಡೇಂಜರ್. ಅದು ಕೂಡ ಮೀಡಿಯಾದವರು ಹೇಳ್ತಾರೆ. ಆ ಮೀಡಿಯಾದವರು ಹೇಳೋದು, ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಹೇಳೋದನ್ನು ನಾವು ನಿಮಗೆ ಮಾಹಿತಿ ಕೊಡೋದಷ್ಟೇ.
ಹೌದು.
Thank you, thank you. ಈಗ ಸರ್ ಫೈನಲ್ ಆಗಿ ನಿಮ್ಗೆ ಏನು ಅನಿಸ್ತಾ ಇದೆ ಸರ್ ಈ ಗೊಬ್ಬರ ಬಳಸಿ?
ಫೈನಲ್ ಗೊಬ್ಬರ ಬಳಸಿ ಒಳ್ಳೆ ಒಳ್ಳೆ ಖುಷಿಯಾಗಿದೆ ಸರ್.
ಹ್ಞೂ,
ಇನ್ನೊಂದು ಒಂದು ಡೋಸ್ ಎರಡು ಡೋಸ್ ಹಾಕಿದ್ಮೇಲೆ ಹೇಗೆ ಆಗ್ತದಂತ ಕಾದು ನೋಡುವಂತ sir.
ನೋಡು, ಕಾದು ನೋಡುವ. Thank you, thank you sir, thank you very much.
Sir,
ಹಾಂ, ಇದೊಂದು ಗಿಡದ ಬಗ್ಗೆ ಏನು ಹೇಳಿದ್ರಿ ಸರ್?
ಅದು ಸಾಯುವ ಸ್ಥಿತಿಯಲ್ಲಿತ್ತು ಸರ್.
ಓ,
ಅದು ಎಲ್ಲ ತೆಗೆದು ಬೇರೆ ಗಿಡ ನೆಡುವುದಂತೆ ನಾನು ಪ್ಲ್ಯಾನ್ ಮಾಡಿದ್ದು.
ನೀವು ಪ್ಲ್ಯಾನ್ ಮಾಡಿದ್ರಿ. ಹಾಂ ನೋಡಿ, ಹೌದು ಸರ್ ಹೇಳ್ದಾಗೆ ಇದು ಯಾವ ಥರ ಆಗಿದೆ ನೋಡಿ.
ಆದರೆ ಮತ್ತೆ ನಿಮ್ಮ ಗೊಬ್ಬರ ನೋಡಿ
ಇದರಲ್ಲಿ ಚುಕ್ಕಿ ಹೆಂಗೆ ಉಂಟು, ಹೀಗೆ ಉಂಟು. ಈ ಕಡೆ ಎಲೆ ನೋಡುವ ನೋಡಿ, ಈ ಕಡೆ ಎಲೆ ಕೂಡ ಇದು ನೋಡಿ ರೈತರು ಹೆದರ್ಕೊಂಡಿದ್ದಾರೆ ನೋಡಿ ಹೇಗುಂಟು. ಇದಾದ ಮೇಲೆ ಬಂದಿರುವಂಥ ಎಲೆ ಸೂಪರ್ ಆಗಿ ಬಂದಿದೆ ನೋಡಿ. ಇದಾದ ಮೇಲೆ ಬಂದಿರುವಂಥ ಎರಡು ಎಲೆ ಓಪನ್ ಆಗಿದೆ, ಆ ಕಡೆ ಒಂದು ಈ ಕಡೆ ಒಂದು, ಆರೋಗ್ಯವಾಗಿದೆ ನೋಡಿ. ಯಾವ್ದಾದ್ರು ಒಂದು ಚುಕ್ಕೆ ಇದೆಯಾ ಸರ್ ಇದರಲ್ಲಿ?
ಒಂದು ಚಿಕ್ಕಿ ಇಲ್ಲ.
ಇಲ್ಲ.
ಇದು ನೋಡಿದ್ಮೇಲೆ ಏನು ಅನಿಸುತ್ತೆ ನಿಮಗೆ?
ತುಂಬ ಖುಷಿ ಆಗ್ತಾ ಉಂಟು ಸರ್.
ಹೌದು,
ಇದನ್ನು ಒಮ್ಮೆ ಬಳಸಿ ನೋಡುವ, ನಮಗೆ ಕಷ್ಟಪಟ್ಟಿದ್ದಕ್ಕೆ ಏನಾದರೂ ಒಂದು ಇದರಲ್ಲಿ ಒಳ್ಳೆಯದಾಗಬೇಕಂತ ತುಂಬ ಕಷ್ಟಪಟ್ಟು ಇದು ಪಟ್ಟು ಮಾಡಿದ್ದು.
ಒಳ್ಳೇದಾಗಬೇಕಷ್ಟೆ. ಓಕೆ. ಹಾಂ
ಸಾಲ ಎಲ್ಲ ಮಾಡಿ ಖರ್ಚು ಲಕ್ಷಗಟ್ಟಲೆ ಸಾಲ ಮಾಡಿ ಆಗಿದೆ.
ಹಾಂ ಹಾಂ. ಓಹೋ,
ಇದರಲ್ಲಿ ಉತ್ಪತ್ತಿ ಬರದಿದ್ದರೆ ಅದನ್ನು ಸಾಲ ತೀರಿಸುವುದು ಹೇಗೆ ಸರ್?
Waste waste waste.
ಹಾಗೆ ಆಗಿದೆ.
ಮುಂಚೆ ಏನು ಗೊಬ್ಬರ ಕೊಡ್ತಾಯಿದ್ದೀರಿ ಸರ್?
ಮುಂಚೆ ಸ್ವಲ್ಪ 2 ಸಲ ಸುಫಲ ಕೊಟ್ಟಿದ್ದೇನೆ, ಮತ್ತು ಕೋಳಿ ಗೊಬ್ಬರ ಹಾಕಿದ್ದೇನೆ, ಮತ್ತು ಅಟ್ಟಿ ಗೊಬ್ಬರ.
ಓಹೋ ಹೋ. ಹಾಂ ಹಾಂ. ಹ್ಞೂ, ನಿಮಗೆ ಸುಫಲ ಹಾಕಿದ್ರ ಹಾಕಿದ್ದು ಎಷ್ಟರ ಮಟ್ಟಿಗೆ ಸಮಾಧಾನ ಇದೆ?
ಸುಫಲ ಹಾಕಿದ್ದು ಒಮ್ಮೆ ನೋಡುವಾಗ ಎಲ್ಲ ಬಂದಿದೆ, ಒಂದೊಂದು ಎಳೆ ಎಲ್ಲ ಬಂದಿದೆ.
ಹಾಂ ಹಾಂ ಹಾಂ
ಮತ್ತು ಅಷ್ಟೇ ಬಂದು ಒಂದೆಲೆ ಬದಲು 3 ಎಲೆ ಅಲ್ಲಿ ಕುಗ್ಗಿ ಕುಸಿದಿದೆ.
ಹಾಂ, ಕುಗ್ಗಿ ಕುಸ್ತಿದೆ.
ಹೌದು
ಓಕೆ, ಇದು ನಮ್ಮದು ಕೊಡೋದು ಏನಂದರೆ ಬ್ಲ್ಯಾಕೇಜ್ ಓಪನ್ ಮಾಡೋದು.
ಹೌದು
ನಿಮ್ಮ ಮಣ್ಣು ಸತ್ವ ತೋರಿಸ್ತಾ ಇದೆ, ಒಳ್ಳೆಯದು ಅಂತ ತೋರಿಸ್ತಾ ಇದೆ.
ಹೌದು ಹೌದು.
ನಾವು ಸಪೋರ್ಟ್ ಮಾಡೋಂಥ ಅಷ್ಟೇ. Thank you sir, thank you very much.
Thank you.